ಇವತ್ತಿನ ಬಿಜಾಪುರ ಜಿಲ್ಲೆಯ DHS ಸಂಘಟನೆಯ ಜಿಲ್ಲಾ ಪದಾಧಿಕಾರಿಗಳು ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯಲ್ಲಿ ನಾವು ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಚಿದಾನಂದ ಬೆಳ್ಳೆನವರು ಮತ್ತು ಯಮನಪ್ಪ ಮಾದರವರು ಮತ್ತು ಇವತ್ತು ಈ ಸಭೆಗೆ ಆಗಮಿಸಿದ್ದಾರೆ. ಈ ಸಭೆಯನ್ನು ಅಚ್ಚುಕಟ್ಟಾಗಿ ನಡೆಸಲು ಪಡಲಾಗಿದೆ ಮತ್ತು DHS ಸಂಘಟನೆ ಇಡೀ ಜಿಲ್ಲೆಯಲ್ಲಿ ವಿಸ್ತರಣೆಗೊಳ್ಳಬೇಕು ಮತ್ತು ಬಲವಾಗಿ ಬೆಳೆದು ಸಂಘಟನೆಯನ್ನು ಹಳ್ಳಿಗಳಲ್ಲಿರ್ತಕ್ಕಂಥ ಎಲ್ಲ ಹಿಂದುಳಿದವರು ಮತ್ತು ದಲಿತ ಸಂಘಟನೆಗಳ, ದಲಿತ ಸಮಾಜದ ಒಂದು ಶೋಷಣೆಯನ್ನು ತಡೆಗಟ್ಟುವ ಸಲುವಾಗಿ ಮತ್ತು ಅವರನ್ನು ರಕ್ಷಣೆ ಮಾಡುವ ಸಲುವಾಗಿ ಜಿಲ್ಲೆಯಲ್ಲಿ ಅತ್ಯಂತ ವೇಗವಾಗಿ ಬೆಳೆಸಲಿಕ್ಕೆ ನಾವೆಲ್ಲರೂ ಶ್ರಮಜೀವಿಗಳಾಗಿ ಶ್ರಮಿಸ್ತಾ ಇದ್ದೇವೆ ಅಂಥೇಳಿ ಇವತ್ತು ನಾವು ಈ ಸಭೆಯಲ್ಲಿ ತೀರ್ಮಾನ ಮಾಡಿದ್ದೇವೆ. ದಲಿತ ಹಕ್ಕುಗಳ ಸಮಿತಿ ವಿಜಯಪುರ ಇದನ್ನು ಜಿಲ್ಲೆಯಲ್ಲಿ ವಿಸ್ತಾರವಾಗಿ ವೇಗವಾಗಿ ಬೆಳೆಸಿ ನಾವೆಲ್ಲರೂ ಬೆಳೆಸಲಿಕ್ಕೆ ಶ್ರಮ ಪಡುವಂಥ ಇವತ್ತಿನ ಮೊದಲನೆಯ ಸಭೆಯಾಗಿ ಮತ್ತು ನಾವು ಮುಂದಿನ ದಿನಮಾನದಲ್ಲಿ ಈ ಸಂಘಟನೆಯನ್ನು ಬೆಳೆಸಲಿಕ್ಕೆ ಎಲ್ಲರೂ ಶ್ರಮ ಪಡ್ತೇವೆ, ಶ್ರಮ ವಹಿಸ್ತೇವೆ ಅಂಥೇಳಿ ಇವತ್ತಿನ ಈ ಸಭೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿದ್ದೇವೆ.
ಕರ್ನಾಟಕ ದಲಿತ ಹಕ್ಕುಗಳ ಸಮಿತಿ ಜಿಲ್ಲಾ ಸಮಿತಿ ವಿಜಯಪುರ ಇವರ ಒಂದು ನೇತೃತ್ವದಲ್ಲಿ ಇದೇ ದಿನಾಂಕ 24/8/2025ರಂದು ಜಿಲ್ಲಾ ಸಮಿತಿಯ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯಲ್ಲಿ ಎಲ್ಲ ತಾಲೂಕಿನ ಸಂಚಾಲಕರು, ಸಹ ಸಂಚಾಲಕರು ಹಾಗೂ ಜಿಲ್ಲಾ ಸಂಚಾಲಕರು, ಸಹ ಸಂಚಾಲಕರು ಭಾಗವಹಿಸಿದರು. ಮತ್ತು ಈ ಸಂಘಟನೆಯ ಮೂಲ ಉದ್ದೇಶವನ್ನು ಪ್ರತಿ ದಲಿತ ಮನೆ ಮನೆಗೆ ಮುಟ್ಟಿಸಿ, ಅವರನ್ನು ಹುರಿದುಂಬಿಸಿ ದಲಿತ ಹಕ್ಕುಗಳನ್ನು ಪಡೆದುಕೊಳ್ಳಲಿಕ್ಕೆ ಎಲ್ಲ ದಲಿತ ಯುವಕರು, ಮುಖಂಡರು ಕೂಡ ಒಗ್ಗಟ್ಟಾಗಿ ಮುಂದೆ ಬರಬೇಕು ಅಂತ ಈ ಮೂಲಕ ನಾವು ತಿಳಿಸಿ, ಪ್ರತಿಯೊಬ್ಬರು ಕೂಡ ನಮ್ಮ ದಲಿತ ಸಂಘಟನೆಯನ್ನು ಪ್ರತಿ ಮನೆ ಮನೆಗೆ ಹಂಚಿಕೊಳ್ಬೇಕು ಅಂತ ಎಲ್ಲರಲ್ಲಿ ವಿನಂತಿ ಮಾಡಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಸಂಚಾಲಕರು ದಲಿತಾನಂದ್ ಬೆಳ್ಳಣ್ಣವರ್, ದಲಿತ ಹಕ್ಕುಗಳ ಸಮಿತಿಯ ಜಿಲ್ಲಾ ಅಧ್ಯಕ್ಷರು, ವಿಜಯಪುರ.